ಎರಡು ದಿನದಿಂದ ಪಾಪ ಬಿಸಿನೀರು ಕಾಯಿಸ್ಕೊಳ್ಳೋಕ್ಕೆ ನಮ್ಮ ಹುಡುಗಿ ಪೇಚಾಡಿ ಈಗ ಇಲ್ಲಿ ಹೋಟ್ಲವ್ರ ಹತ್ರ ಕೇಳ್ತಾ ಇದ್ದಾಳೆ. ಚಳಿಗೆ ಕೋತಿ ನೋಡಿ ಹೊಚ್ಕೊಂಡು. ಲವರ್ಸ್ ಏನು ಮಾಡ್ತಿದ್ದಾರೆ ನೋಡಿ. ಹೇ ಲವರ್ಸ್, ಇನ್ನು ಫಿಫ್ಟೀನ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ ನಾವು. ಸಾವಿರ ರೂಪಾಯಿ ಇಲ್ಲಿಂದ. ಶಪಾ ದೇವ್ರೆ.
ಫಸ್ಟು ಹೋಗ್ ಹೋಗ್ ಹೋಗಲು ನಂದು ಬೇಬಿ.
ಅಯ್ಯೋ ಹೆಂಗ್ ಕೀಳ್ತಾವ್ ನೋಡಿ.
ಏನು ಹೋಗ್ ನೀನ್ ಮುಟ್ಟು ನೋಡೋಣ ಮೌಲ್ಯ.
ಹ್ಞೂ ಹಿಂಗೆ
ಗ್ರೀನ್ ಚಟ್ನಿ ಜಾಸ್ತಿ ತಿಂದೆ.
ಅಯ್ಯೋ ಬಡೀಸ್, ಒಂದು ರಿಹರ್ಸಲ್ ಶೂಟು. ಏ ಏ ಏ ಏ
Thank you so much Moulya. Super ಆಗಿದೆ. I know I am smart.
Welcome back to Promou Vlogs.
ಕೊನೆಯ ಭೇಟಿ ಅಂತ ನಾನು ಅಂದುಕೊಂಡಿದ್ದೆ, ಪುನಃ ಪುನಃ ಭೇಟಿಯಾಗಿದ್ದೆ.
ಈಗ ಸಮಯ ಆರು ಗಂಟೆ. ನಾವೀಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀವಿ. ಏಳು ಗಂಟೆಗಿರೋದು ಟ್ರೈನು. ಸೊ ಲಾಸ್ಟ್ ಟೈಮು ಇಲ್ಲಿಗೆ ಬರ್ತಾ ಆಯ್ತಲ್ಲ ಪ್ರಾಬ್ಲಮ್ಮು, ಹಂಗೆ ಆಗಬಾರ್ದು ಅಂತ ಅರ್ಲಿಯಾಗಿ ಹೊರಡ್ತಾ ಇದ್ದೀವಿ. ನಾವು ಈಗ ಹೊರಟು. ಈ ಥರ ಲೆಫ್ಟ್ ಸೈಡಲ್ಲೆಲ್ಲ ಈ ಥರ ಬೆಂಕಿ ಕಾಯಿಸ್ತಾ ಇದ್ದಾರಲ್ಲ, ಅದು ನೋಡಿದ್ರೆ ಏನು ನೆನಪು ಬರುತ್ತೆ
ಚಿಕ್ಕದ್ರಲ್ಲಿ ನಾವುಗಳು ಕೂತಿದ್ವಿ, ಅಚ್ಚುಗೆ ಬಟ್ಟೆ ಒಳಗೆ ಹೋಗ್ಬಿಟ್ಟು ಕೆಂಡ ಸಿಗಾಕೊಂಡು ಅದೆಲ್ಲ ನೆನಪು.
ಅಲ್ಲ? ಹಾಂ, ಬಟ್ ಈಗ ಆ ಟ್ರೆಂಡ್ ಕಮ್ಮಿ ಆಗೋಯ್ತಲ್ಲ,
ಇಲ್ಲ,
ಇರುತ್ತಲ್ಲ. Correct correct. ಬೆಳಗಿನ ಜಾವ ಆರು ಗಂಟೆಗೆ ಎಷ್ಟು ಜನ ಮಾರ್ರೆ.
ಮಾರ್ರೆ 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 ವೆರಿ ವೆರಿ.
ಇದು
ಇಡ್ಲಿ ಗಿಡ್ಲಿ ಆಗಿ ಇನ್ನೂ
ನಮ್ಮಮ್ಮ ನಗ್ಲಿಲ್ಲ, ಈಗ ಸಮಾಧಾನ ಆಯ್ತು ಅದಕ್ಕೆ.
ಏನಕ್ಕ? ಹ್ಞೂ
ಪಾಪ ನಗ್ತಿಲ್ಲ ನೋಡ್ತಾ ಇತ್ತು.
ಪಾಪ ಇಡ್ಲಿ ಇಲ್ಲಿ ಇಡ್ಲಿ ತಗೊಬಿಡ್ಬೇಕಾಗಿತ್ತು ಇಲ್ವಪ್ಪ?
ಹ್ಞೂ
ಅಭಿ ಅಭಿ, ಮೌಲಿನ್ಗೆ ಇಡ್ಲಿ, ಮೌಲಿನ್ಗೆ ತಿನ್ನಕ್ಕೆ ಇಡ್ಲಿ, ಮೌಲಿನ್ಗೆ ತಿನ್ನಕ್ಕೆ ಇಡ್ಲಿ.
ಇಲ್ಲ ಕೊಟ್ಬಿಟ್ರೆ ಅಣ್ಣ ತಟ್ಟೆಗೆ ಹಾಕ್ಸ್ಕೊಡಿ ಅಣ್ಣ.
ಅಲ್ಲಿ ತಟ್ಟೆಗೆ ಹಾಕ್ಸ್ಕೊಡು.
ಎಷ್ಟು? ನಾಲ್ಕು.
ಎಷ್ಟಪ್ಪ?
ಪಾಪ ಲೇಟ್ ಆಗುತ್ತಲ್ವ ಮೊನ್ನೆ ಒಂದು ಪಾರ್ಸಲ್ ತೊಗೊಂಬಿಡು.
ನಾಲ್ ನಾಲ್ಕು ಹಾಕ್ಸ್ಕೊಡು. ಅಭಿ ಆದಿನ್ಗೆ ಕೇಳು, ಅದು ಬೇಕಮ್ಮ.
ಎಷ್ಟೊತ್ತು
ಅಲ್ಲ ತಟ್ಟೆ ಅಂದರೆ ಓ ಟೆಂಪ್ರರಿ ತಟ್ಟೆನಾ? ಓಕೆ,
ಸ್ಟೀಲ್ ತಟ್ಟೆ ಅನ್ಕೊಂಡ ಅವರು ಕೊಡೋದಿಲ್ಲ ರೀ, ಅವ್ರು ಎಷ್ಟು ಜನ ಕೊಡ್ತಾರೆ ಸ್ಟೀಲ್ ತಟ್ಟೆ.
ಹಾಂ ಮಾಡಿ ಅವ್ರು ಕೊಟ್ಟು ವಾಪಸ್ಸು. ಓಕೆ, ನಾವೀಗ ಆನವ್ಗೆ ಇಡ್ಲಿ ತೊಗೊತಾ ಇದ್ದೀವಿ. ಮಗು ಬೇಗ ಎದ್ದೇಳುತ್ತಲ್ಲ, ಬೇಗ ಹೊಟ್ಟೆ ಹಸಿಯುತ್ತೆ ಮಗುಗೆ ಅಲ್ಲ ಮಗನೇ.
ಮಾಧವರಂ, ಆಂಧ್ರ ಪ್ರದೇಶ್. ಬೇಗನೆ ರೀಚ್ ಆದೋ ರೈಲ್ವೆ ಸ್ಟೇಷನ್ಗೆ. ಬರೀ ಹದಿನೈದು ನಿಮಿಷ ಮುಂಚೆ ಅಷ್ಟೇ ರೀಚ್ ಆಗಿದ್ದೀವಿ. ನೆನ್ನೆ ಹಾಕಿದ್ವಲ್ಲ ಸೇಮ್ ನಂಬರ್ ಅಲ್ಲ, ಅದಕ್ಕೆ. ಓಕೆ, ಈ ಕಡೆಯಿಂದ ಆಯ್ತು ಆಯ್ತು ಮಗನೇ, ಹೋಗ್ತಾ ಬರ್ತಾ ಎರಡು ಕಡೆಯಿಂದ ಸೇಮ್ ಏಳ್ನೂರು ಏಳ್ನೂರು. ಸೊ ಏಳ್ನೂರು ಏಳ್ನೂರು ಸಾವಿರದ ನಾನ್ನೂರು. ಹಬ್ಬಾ ದೇವ್ರೆ. ಆದರೆ ಒಂದು ಬೇಜಾರಾಗೋದೇನು ಗೊತ್ತಾ, ನಮ್ಮ ಜನ ಎಷ್ಟು ಗಲೀಜು ಮಾಡಕ್ಕೆ ಬಿಡ್ತಾರೆ ನೋಡಿ. ಅಲ್ಲೂ ಅಷ್ಟೇ, ಮಂತ್ರಾಲಯದಲ್ಲೂ ಅಷ್ಟೇ ಸಿಕ್ಕಾಪಟ್ಟೆ ಗಲೀಜು. ಚಿಕ್ಕ ಚಿಕ್ಕ ಮಕ್ಕಳಿಗೆ ಸ್ಕೂಲಲ್ಲಿ ಹೇಳ್ಕೊಟ್ಟಿರ್ತಾರೆ, ಹ್ಞೂ ಹಾಂ ಚೆಲ್ಲಬಾರ್ದು ಅಂತ. ಅಲ್ಲಿ ಸ್ಕೂಲ್ ಮಕ್ಳುಗಳೇ ಚೆಲ್ತಾರೆ, ಏನು ಸ್ಕೂಲಲ್ಲಿ ಹೇಳ್ಕೊಡಲ್ವಾ ಅಂತ. ಏನು ವಯಸ್ಸಾದವರು ಏನೋ ಓಕೆ. ಓಹೋ, goods, I mean petrol petrol supply ಆಗ್ತಾ ಇದೆ. ಬಿಸಿನೀರು ಕಾಯಿಸ್ಕೊಳಕ್ಕೆ ಹೋಗ್ತಾ ಇದೆಯಾ ಪಾಪ? <laughs> ಅಲ್ಲಿ ಹೋಟ್ಲಲ್ಲಿ ಅಷ್ಟು ದುಡ್ಡು ಕೊಟ್ರು ಬಿಸಿನೀರ್ದು ಕಾಯಿಸ್ಕೊಳ್ಳೋಕ್ಕೆ ಅದು ಇದು ಏನು ಸಿಗಲಿಲ್ಲ. ಎರಡು ದಿನದಿಂದ ಪಾಪ ಬಿಸಿನೀರು ಕಾಯಿಸ್ಕೊಳ್ಳೋಕ್ಕೆ ನಮ್ಮ ಹುಡುಗಿ ಪೇಚಾಡಿ ಈಗ ಇಲ್ಲಿ ಹೋಟ್ಲವ್ರ ಹತ್ರ ಕೇಳ್ತಾ ಇದ್ದಾಳೆ. ಹಾಂ, ಇಲ್ಲಿದೆಯಾ ಕೆಟಲ್? ಹಾಂ, ಅದಕ್ಕೇನಂತಾರೆ, ಕೆಟಲ್ ಅಂತಾರಲ್ಲ? ಎಸ್. ಚಳಿ ಸಿಕ್ಕಾಪಟ್ಟೆ ಚಳಿ ಇದೆ. ಓ, ಅಗೇನ್ ನಮ್ಮ ಟ್ರೈನ್ ಲೇಟು. ಆದರೆ ನಾನು ತೋರಿಸ್ತಾ ಇರೋದು ಚಳಿಗೆ ಕೋತಿ ನೋಡಿ, ಅಲ್ಲಿ ಅಲ್ಲಿ ಇಲ್ಲಿ ಹೊಚ್ಕೊಂಡು. ಅಬ್ಬ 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 ಅಬ್ಬ, ಆಗಲೇ ಸಕ್ಕದ ಹೊಚ್ಕೊಂಡು ಕೂತ್ಕೊಂಡಿತ್ತು ಗೊತ್ತಾ ಅಲ್ಲಿ. ಬಾವ ಅಲ್ಲಿ ನೋಡಿ ಬಾವ, ಕೋತಿ ಚಳಿಗೆ ಅಲ್ಲಿ ಬೆಡ್ಶೀಟ್ ಹೊಚ್ಕೊಂಡು, ಅದು ಬೆಡ್ಶೀಟ್ ಅಂತೀನಿ, ಶಾಲ್ ಶಾಲ್ ಹಚ್ಕೊಂಡು.
மச்சான், I tell you,
ಹಾಂ ಬಾವ, ಹಾಂ
ரெண்டுமே வந்து சேம் தான்.
ಸೇಮ್ ದಾ. ಹಾಂ ಹಾಂ
ஆனால் நம்ம இங்கே வந்து ரீச் ஆகுறது வந்து சீக்கிரம். ஸோ இங்கே இறங்கிட்டோம்னா வீட்டுக்கு வந்து சீக்கிரம் போயிடுவோம்.
ಹೆಂಗೆ? ಹಾಂ, ಯಲಹಂಕ. ಹಾಂ ಆಮಾಂ, ಕರೆಕ್ಟ್.
கரெக்டா?
ಹ್ಞೂ, ಸೊ ಎರಡು ಎರಡು ಸೇಮ್.
எல்லாம் இரண்டும் சேம். பட் எலஹங்கால வந்து இறங்குனா, எலஹங்கால இறங்குனா I think வந்து ஒரு half an hour forty five minutes ಮುಂಚೆನೇ வந்து ಮನೆಗೆ ಹೋಗ್ತೀವಿ.
ಹಾಂ, ಎಲ್ಲ ಅಂಕಾವಲಿ ಇರ್ಗಿನ. ಹಾಂ ಹಾಂ, ಓಕೆ. ನನ್ನ ಮಗ ಮಲ್ಕೊಂಡಿದ್ದಾನೆ, ಸೊಂಟ ಮತ್ತೆ ಹಾಕಿ.
ಏನು ಮಾಡೋಕ್ಕಾಗಲ್ಲ. ಲವ್ ಖೇ ಪ್ಯಾರ್ ಇಷ್ಕ್. ನನ್ನ ಹೆಂಡತಿ ಇಲ್ಲಪ್ಪ, ಅವಳು ಆಗೋಗಿ ನಿಂತಿದ್ದು ಆಲ್ಮೋಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಮಿನಿಟ್ಸ್ ಆಯಿತು ಟ್ರೈನ್ ಡಿಲೇ ಆಗಿ. ಅವ್ರ ಮಗನಿಗೋಸ್ಕರ ಬಿಸಿನೀರು ಕಾಯಿಸ್ಕೊಳ್ಳೋಕ್ಕೆ ಅವರು ಮೇಡಮ್ ವೆಯ್ಟ್ ಮಾಡಿ, ಲೇಟ್ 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 ಅಂತ ಹೇಳ್ತಾ ಇದ್ದಾರೆ, ಕಸ್ಟಮರ್ಸ್ ಹೋಗ್ಬಿಡ್ಲಿ ಅಂತ. ದುಡ್ಡು ಕೊಡ್ತೀನಿ ಅಂತಂದ್ರೂ ಇಲ್ಲ, ವೆಯ್ಟ್ ಮಾಡಿ ಅಂತ ಹೇಳಿ ವೆಯ್ಟ್ ಮಾಡಿಸ್ತಾ ಇದ್ದಾರೆ. ಮೌಲ್ಯಶ್ರೀ ಅವರೇ,
Bengaluru Vande Bharat Express via Guntakal, Anantapur, Yelahanka Junction is arriving shortly on platform number one.
ಬಂತು ಬ್ಯಾಂಗ್ಳೂರ್ದು Vande Bharat ಬಂದ್ಬಿಡ್ತು. ಇನ್ನೂ ಕೊಡ್ತಾ ಇಲ್ವಾ ಅವ್ರು? ಇವಾಗ ನೋಡಿ ಇಲ್ಲಿ ಖಾಲಿ ಆಗ್ತಿದ್ದಂಗೆ ಇವಾಗ ಹಾಕೊಡ್ತಾ ಇದ್ದಾರೆ ಅವರು.
कृपया ध्यान दीजिए, गाड़ी संख्या दो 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 तीन एक Kalaburagi से चलकर Sir Mokshagundam Visvesvaraya Terminal, Bengaluru को जाने वाली वंदे भारत एक्सप्रेस।
ಹರಿ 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 Hari, thank you thank you thank you. ಬಂದ್ಬಿಡ್ತು ಬಂದ್ಬಿಡ್ತು. ಸೆವೆನ್ ಟೆನ್ಗೆ ಇದ್ದಿದ್ದು ಟ್ರೈನು ಸೆವೆನ್ ಫಿಫ್ಟೀನ್ಗೆ ಆಗಿ ಈಗ ಸೆವೆನ್ ಸೆವೆಂಟೀನ್ಗೆ ಎಕ್ಸಾಕ್ಟಾಗಿ ಇಲ್ಲಿಗೆ ಬಂದಿದೆ ಟ್ರೈನ್. ಎಲ್ಲಿದೆ? ಇಲ್ಲಿದೆ. ಓ, ಇದು ಬೇರೆ ಕಲರ್ ಇದೆ, ಒಂದೇ ಬರುತ್ತಾ? ಹಾಂ.
வந்து செகண்ட் டைம்
ಸೊ ನಾನು ಲೈಫಲ್ಲೇ ಸೆಕೆಂಡ್ ಟೈಮ್ ಹೋಗ್ತಾ ಇರೋದು ವಂದೇ ಭಾರತಲ್ಲಿ. ಓ, ಸಿ ಫೈವ್ ಅಲ್ಲಿ ಮುಂದೆ ಹೊರಟಾಯ್ತಾ? ಆ ಓಕೆ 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 ಓಕೆ. ಅಲ್ಲ, ಬಟ್ ಈ ಮೂರು ಮೂರು ವಿಂಡೋ ಸೀಟ್ ಸಿಗುತ್ತೆ. ಹಾಂ, ಪ್ಲೀಸ್. ರೀಚ್ ಇಲ್ಲೆರಡು, ಅಲ್ಲೆರಡು, ಹೌದು
இங்கதானடா ஒன்
ಅಲ್ಲೆರಡಿದೆ ಮಧ್ಯದಲ್ಲಿ.
ಎಲ್ಲಿ
ಇಲ್ಲೆರಡಿದೆ. ಹಾಂ, ಓ ಹೊರಟೆ ಬಿಡ್ತು ಇಷ್ಟು ಬೇಗ. ಓ, ಇಷ್ಟು ಬೇಗ ಹೊರಟು ಬಿಡ್ತು ಬಾಬಾ.
ತ್ರೀ ಮಿನಿಟ್ಸ್ ಅಷ್ಟೇ.
ಮೇಲೆ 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 ಇಡೋದು.
భారతీయ రైల్వే మీకు సంతోషకరమైన మరియు సౌకర్యకరమైన ప్రయాణాన్ని కోరుకుంటుంది.
ನಾನು ಒಬ್ಬನೇ ಒಂಟಿ ಆಗೋದೆ. ಹಾಂ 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 ಓಕೆ, ಬ್ರೇಕ್ಫಾಸ್ಟ್ ಬಂದಿದೆ. ಇವತ್ತಿನ ಬೆಳಗ್ಗಿನ ಬ್ರೇಕ್ಫಾಸ್ಟು ಏನು ಕೊಟ್ಟಿದ್ದಾರೆ ಗೊತ್ತಾ?
Masala chai,
masala ಚಾಯ್. ಸೊ ಇಲ್ಲಿ ನನಗೆ ಕಟ್ಲೆಟ್ಟು ಮತ್ತು ಬ್ರೆಡ್ ಜಾಮ್ ಕೊಟ್ಟಿದ್ರು. ಆ ಜಾ ಅಲ್ಲ, ಬಟರ್ ಜೊತೆ butter ಜೊತೆ ಏನು ಮಜಾ ಇತ್ತು ಗೊತ್ತಾ, ಸಕ್ಕತ್ತಾಗಿತ್ತು.
butter,
ಎಲ್ಲರಿಗೂ ಇಷ್ಟ ಆಯಿತು, ಮಾವನಿಗೂ ಇಷ್ಟ ಆಯಿತು, ಮೌಲಿನ್ಗೂ ಇಷ್ಟ ಆಯಿತು.
very nice.
ಇನ್ನು ನನ್ನ ಅಳಿಮಯ್ಯ ಅಂತೂ ಫುಲ್ ಎಂಜಾಯ್ ಮಾಡ್ಕೊಂಡು ತಿಂದ. ಸೊ ಈ ಮಸಾಲ ಚಾಯ್ ಸಾಶೆನ ಟೀ ಆಗೋಗುತ್ತಂತೆ. ಸೊ ಆ ಪೌಡ್ರ್ ಹಾಕ್ಬಿಟ್ಟು ಹಿಂಗೆ ಕಲಸಿದ್ರೆ ಟೀ ರೆಡಿ.
ಈ ಥರ ಟ್ರೈನ್ ಜರ್ನಿ ಎಷ್ಟು ಜನಕ್ಕೆ ಇಷ್ಟ ಆಗುತ್ತೆ, ಎಷ್ಟು ಜನಕ್ಕೆ ಇಷ್ಟ ಆಗಲ್ಲ ನೋಡಿ. ನನಗಿಷ್ಟ, ತುಂಬ ಇಷ್ಟ ಟ್ರೈನ್ ಜರ್ನಿ. ನನ್ನ ಹೆಂಡ್ತಿಗೆ ಇಷ್ಟ ಇಲ್ಲ. ನೋ ನೋ ನಂಗೆ ಇಷ್ಟ ಇಲ್ಲ, ಇಷ್ಟ ಆಗೋದಿಲ್ಲ ಟ್ರೈನ್ ಜರ್ನಿ ಅಂತೇಳಿ. ಸೊ ಆ ಥರ ಬೇರೆ ಬೇರೆ. ಈಗ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಟ್ರೈನ್ ಜರ್ನಿ ಇಷ್ಟ ಆಗುತ್ತೆ ಅಥವಾ ಇಷ್ಟ ಆಗಲ್ಲ, ಕಮೆಂಟ್ ಹಾಕಿ. ನನಗೆ ನನಗಿಷ್ಟ, ಬಟ್ ಈಗಲೂ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ನನಗೆ. ಪ್ಲಾಟ್ಫಾರ್ಮ್ ನಂಬರ್ಗಳು ಅಥವಾ ಬೋಗಿ ನಂಬರ್ಸು ಎಲ್ಲನೂ ಒಂಥರ. ಸುಮ್
இரும்புற அளவுக்கு சிரிக்கிறானா?
ಹ್ಞೂ ಅಲ್ಲ ಬಾವ, ಅದು ಡ್ರಾಮಾಟಿಕ್ ನಗು.
ஓ ನಮ್ಗೆಲ್ಲ
ಅಲ್ಲ ಅಲ್ಲ, ಹಂಗೆ ನಾನು ಅದನ್ನೇ ಹೇಳಕ್ಕೆ ಬಂದೆ. ಈಗ ಒಂಬತ್ತು ಗಂಟೆ ಅಂತ ಹೇಳಕ್ಕೆ ಒಂಬತ್ತು ಗಂಟೆ, ಒಂಬತ್ತು ಗಂಟೆ.
ಒಂಬತ್ತು ಗಂಟೆ ಒಂಬತ್ತು ಗಂಟೆ அதாவது ಎರಡು ಒಂದು ಸೇರಿ ತಮಿಳ್ ಅಂಡ್ ಕನ್ನಡ ಮಿಕ್ಸ್ ಮಾಡಿ.
ಹಾಂ, ಹೌದೌದು.
ಏಯ್ வாயிலன் கைடு.
ಮೌಲ್ಯ ಡೀಪ್ ಸ್ಲೀಪಲ್ಲಿದ್ದಾಳೆ, ಡೀಪೆಸ್ಟ್ ಸ್ಲೀಪ್. ನೋಡಿ, ಆಗ್ಲಿಂದ ಟಾರ್ಚರ್ ಕೊಡ್ತಾ ಇದ್ದಾನೆ ಇವನು. ಈ ಚಪ್ಪಲಿ ಹಾಕೊಬೇಕಂತೆ, ಆದ್ರೆ ಆ ಚಪ್ಪಲಿ ಆಗಲ್ಲ. ಆದ್ರೆ ನನ್ನ ಚಪ್ಪಲಿ ಹಾಕೊಬೇಕಂತೆ ನಾನು. ಏನಕ್ಕೋ ಹಿಂಗೆ ಆಡ್ತಿದ್ಯಲ್ಲ, ಅಯ್ಯೋ ದೇವ್ರೆ. ನೋಡಿ, ಕೊನೆಗೂ ಹಾಕೊಂಡು ಓಡಾಡ್ತಾ ಇದ್ದಾನೆ. ಎಂಥವ್ನು ಇರ್ಬೇಕು ಇವನು, ಎಂಥವ್ನು ಇರಬೇಕು. ಇಡೀ ಹಾಕು. ಓಕೆ, ಇನ್ನು ಫಿಫ್ಟೀನ್ ಮಿನಿಟ್ಸಲ್ಲಿ ನಾವು ರೀಚ್ ಆಗ್ತೀವಿ. ಓಕೆ, ಇಲ್ಲಿ ಲವರ್ಸ್ ಏನು ಮಾಡ್ತಿದ್ದಾರೆ ನೋಡಿ. ಹೇ ಲವರ್ಸ್, ಇನ್ನು ಫಿಫ್ಟೀನ್ ಮಿನಿಟ್ಸಲ್ಲಿ ರೀಚ್ ಆಗ್ತೀವಿ ನಾವು.
ಹೌದಾ?
ಎಸ್, ಇನ್ನು ತರ್ಟಿ ತ್ರೀ ಕಿಲೋಮೀಟರ್ ಇದೆ ಅಷ್ಟೇ.
ಹಾ,
ಹಂಡ್ರೆಡ್ ಕಿಲೋಮೀಟರ್ ಪರ್ ಸೆಕೆಂಡಲ್ಲಿ ಹೋಗ್ತಾ ಇದೆ ಅಂತ ಎಂತ. ಹಾಂ,
ಹಂಗೆ ಅಲ್ಲಿ ಅಲ್ಲಿ ಇರುತ್ತೆ.
ಓ ಕರೆಕ್ಟ್.
ಅಲ್ಲಿ ಬೋರ್ಡ್ ಮೇಲೆ ಬರೆದಿರ್ತಾರೆ ನೋಡಿ. ಹೆಂಗಿದೆ ಟ್ರಾವೆಲು? ಚೆನ್ನಾಗಿಲ್ಲ ಅಂತ.
ನನ್ಗೆ ಓಕೆ தான்,
ಓಕೆನಾ?
நல்லா இருந்தது.
ಓಕೆ. ಹಾಂ, ಹ್ಞೂ Yelahanka station
இன்னும் ten twenty ten fifteen minutes கரெக்டா, சிக்ஸ்டீன் மினிட்ஸ் கரெக்டா.
ಫಿಫ್ಟೀನ್ ಅಲ್ಲ, ಸಿಕ್ಸ್ಟೀನ್ ಮಿನಿಟ್ಸ್ ಎಕ್ಸಾಕ್ಟಾಗಿ ಅಲ್ಲಿ ಇರ್ತೀವಿ.
ஆமா,
ಸಿಕ್ಸ್ಟೀನ್ ಮಿನಿಟ್. ಏನು ಬಾಬಾ, ಏನು ಅಂತಿದ್ರಲ್ಲ ಈಗ ತಾನೆ?
இல்ல இங்கேருந்து நம்ம மந்த்ராலயக்கு போகும்போது எல்லாருமே அழுதுருந்தோம்.
ಹಾಂ
இப்ப எல்லாம் வந்து சிரிச்சுன்னுக்குறாங்க ஜாலியா.
ಹಾಂ, ಇಲ್ಲ, ಅದು ರಾಯರು ಬಂದರು.
அதான் வாழ்க்கை, அதுதான் வாழ்க்கை.
ಮುಂದಕ್ಕೆ ನೀನೇ ಕೇಳ್ತೀಯ, ಬರೀ ಫಿಲ್ಲಿಂಗ್ the blanks ಅಲ್ಲೇ ಇರು ಪಾಪ ನೀನು.
நீர் ಬೇಕಾ?
ಏ ನೀವ್
ನೀರ್ ಬೇಕಾ?
I don't drink water.
ಇಲ್ಲಿ ಇವರು ಪುಸು ಪುಸು ಅಂತ ಉಸಿರು ಬಿಟ್ಕೊಂಡು ಇಲ್ಲಿ ಮೈಕ್ನ ಏನು ಮಾಡ್ತಾ ಇದ್ದಾರೆ ನೋಡಿ. ಮುತ್ತೆಲ್ಲ ಕೊಡ್ತಾರೆ ಮೈಕಿಗೆ. ಕುಚು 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 ಬ್ಯೂಟಿ.
ಆ, ಎಲ್ಲ ಸೊಳ್ಳೆ ಹತ್ರ ಎಲ್ಲ ಕಚ್ಕೊಂಡಲ್ಲ ಮಗನೇ, ಸೊಳ್ಳೆ ಹತ್ರ ಎಲ್ಲ ಕಚ್ಕೊಂಡಲ್ಲ ಚಿನ್ನು. ಸೊಳ್ಳೆ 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 ಬಂತು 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 ಹತ್ರ ಬಂತು, ಇನ್ನೇನು ಬಂತು ಬಂತು ಬಂತು. ಆಯ್ತು ಆಯ್ತು. ಅವನಿಗೆ ತುಂಬ ತಿಂದಂಗೆ ಎತ್ಕೊಂಡಿದ್ದಿಲ್ಲ, ಸೊ ಸಫಿಕೇಟ್ ಆಗ್ತದೆ. That's why. Almost ಹನ್ನೆರಡು ಮುಕ್ಕಾಲಿಗೆ ಸ್ಟೇಷನ್ಗೆ ರೀಚ್ ಆದೋ, ಯಲಹಂಕ ಸ್ಟೇಷನ್ಗೆ. ಆಲ್ರೆಡಿ ಕಂಟೆಂಟ್ ಕಂಟೆಂಟ್ ಕಂಟೆಂಟ್, ಬರೀ ಕಂಟೆಂಟ್ಗಳೇ ಯೋಚನೆ ಮಾಡ್ಕೊತಾ ಇದೀವಿ ಆಗ್ಲಿಂದ. ಮಾ ಏನಪ್ಪ, ಏನು ಕಂಟೆಂಟ್ ಹೇಳ್ತಾ ಇದ್ದೀರಾ ಆಗಲೇ? ಅಕ್ಕ ಏನೋ ಕಂಟೆಂಟ್ ಹೇಳ್ತಾ ಇದ್ದೀರಾ ಏನೋ?
ಪ್ರಿವಿಲೇಜ್ ಆಫ್ ಬೀಯಿಂಗ್ ಪ್ರೆಗ್ನೆಂಟ್ ಅಂತ.
ನಾನು
ಪ್ರಿವಿಲೇಜ್.
ನೀವೆಲ್ಲ ಹಿಂದೆಯಿಂದ ಹಿಂಗೆ
ಎಲ್ಲಾರು ಬ್ಯಾಗ್ ಎತ್ಕೊಂಡ್ ಬರ್ತಾರೆ, ಇವಳು ಮಾತ್ರ ರಾಣಿ ತರ ಬರ್ತಾಳೆ. ಹೊಟ್ಟೆ ಹಸಿತಿದಂಗೆ ಎಲ್ಲರೂ ಊಟ ತಂದು ಕೊಡ್ತಾರೆ.
ಓ
ಆ ತರ.
ಇದೊಂದೇ ಮಾಡಿದ್ರೆ ಸಾಕು.
என்ன சாப்பிட போறேன்னு எங்களுக்கே தெரியல. நான் தள்ளி தான் வர போறேன்.
ಇಲ್ಲೇನೋ ಮಿಸ್ಸಿಂಗ್ ಆಗ್ಬಿಟ್ಟಿದೆ. ಏನವ ಟ್ರೈನು ಜಾಸ್ತಿ ಹೊತ್ತು ನಿಲ್ಲಲ್ಲ. ಓಕೆ ಹೋಣ, ಒಂದು ಎರಡು ನಿಮಿಷನೂ ನಿಲ್ಸಲ್ಲ ನೋಡಿ. ಬಂದರು ನಮ್ಮ ಕೆಂಪೇಗೌಡರು. ಕ್ಯಾಬ್ ಬಂದಿದೆ. ಅಬ್ಬಾ, ಅಲ್ಲ ಸಾವಿರ ರೂಪಾಯಿ ಇಲ್ಲಿಂದ. ಶಪಾ ದೇವ್ರೆ.
ஒன் ஹவர் ஆகும். போயிட்டு தான் வந்து லஞ்ச் இங்கேருந்து வந்து ஆர்டர் பண்ணிட்டு லஞ்ச்.
ನಿಮಗೆ ತಮಿಳ್ ಅರ್ಥ ಆಗಿದ್ರೆ ಗೊತ್ತಾಗ್ಬಿಟ್ಟಿರುತ್ತೆ. ಒನ್ ಅವರ್ ಆಗುತ್ತೆ, one hour plus
உங்களுக்கு உங்களுக்கு Kannada புரிஞ்சதுன்னா இது வந்து புரியும்.
one hour ಹತ್ತು ನಿಮಿಷ ಪ್ಲಸ್ ಅದೇನಂದರೆ ಟ್ರಾಫಿಕ್ ಇರುತ್ತೆ, ಹಾಗಾಗಿ.
Yeah, that's the thing.
Okay.
சாப்பாடு பற்றி அப்டேட் பண்ணுறேன்.
ಹಾಂ,
ನನ್ ತಮ್ಮ ಕಣಲು ಇದು, ನನ್ ತಮ್ಮ, ನಂದು ನಂದು ಬಂಗಾರ ಇದು. ಏ, ಹೋಗಲ್ಲ, ನನ್ ತಮ್ಮ ಫಸ್ಟು. ಹೋಗ್ ಹೋಗ್ ಹೋಗಲು, ನಂದು ಬೇಬಿ.
ಅಯ್ಯೋ ಹೆಂಗೆ ಕೀಳ್ತಾವ್ ನೋಡಿ.
ಏ, ಏನು ಹೋಗ್, ನೀನ್ ಮುಟ್ಟು ನೋಡೋಣ ಮೌಲ್ಯ.
ಹ್ಞೂ ಹಿಂಗೆ
ತೆಗಿ ಕೈದಾತ ಹಿಂದ್ಗಡೆ.
ಪಪ್ಪ. ಅಲ್ಲೋಗ್ ನಿಮ್ಮ ಅಮ್ಮನ್ ನೋಡು.
ಹಾಂ ಆನ ಆನ ಇಲ್ಲಿ ನೋಡು ಮಗನೇ.
ಅಯ್ಯೋ ಬೀಬಿ ಇದು ಬಿ ಜಗಳ ಆಡ್ತವನೆ ಅಕ್ಕನ ಹತ್ರ.
ಇಲ್ಲ, ನನ್ ಜಗಳ ತೆಗಿ ಕೈದಾತ.
ಅಯ್ಯೋ
ನನ್ ತಮ್ಮ ನಂದು.
ಪ್ರತೀಕ್ ಫುಲ್ ಖುಷಿ. ಅಯ್ಯೋ ಏನ್
ಮತ್ತೆ ಸುಮ್ಮನೆನಾ?
ಏಯ್, ನೀನ್ ಹುಟ್ಟಕ್ಕಿನ್ ಮುಂಚೆ ಅವ್ನ್ ಹುಟ್ಟಿದ್ದು, ಅವನ್ ಮಾಮ ಇದು. ಆಮೇಲೆ ನಿಮ್ಮ ಅಪ್ಪ.
ನಗು ಬೇರೆ ಬರ್ತವನಿಗೆ.
ಫಸ್ಟು ಆದಿದ್ದು ಮಾಮ ಇದು, ಆಮೇಲೆ ಆನವ್ದು ಅಪ್ಪ.
ಹ್ಞೂ
ಇದು
ಅಯ್ಯೋ
ಈಗ ಸರಿ, ನಾನ್ ಮಾಡ್ತೀನಿ, ಈ ಕಡೆಗ್ ಬಾ. ನಂದು ತಮ್ಮ, ನಂದು ತಮ್ಮ, ಆನವ್, ಆನವ್,
ಆನೋ ಇಲ್ಲಿ ನೋಡಿಲಿ, ಆನ
ಏನು?
ಆನವ್, ನಂದು ತಮ್ಮ ಬಂಗಾರ.
ಬೇಜಾರಾಗ್ಬಿಟ್ಟಿದೆ ಅವನಿಗೆ.
ಏಯ್ ನೋಡ ಹೋಗ್, ನಂದು ತಮ್ಮ.
அவ்வளோதான்.
ಹ್ಞೂ ಏಕೆ ಕೇಳಿಸ್ಕೊತಾ ಇಲ್ಲ ನಾನು?
ಆನವ್.
ಕೇಳಿಸ್ಕೊತಾ ಬಾವ ಇಲ್ಲಿ ನೋಡಿ, ಬಾ ಕಿವಿ ಮುಚ್ಕೊಂತ ಇದ್ದಾನೆ.
ஓ, ಯಾಕೆ?
ಕೇಳಿಸ್ಕೊಳ್ಳಲ್ಲ ನಾನು, ಏನು ಕೇಳಿಸ್ಕೊಳ್ಳಲ್ಲ ಅಂತ ನೀವೇನು ಹೇಳ್ಬಿಡಿ ನನಗೆ, ನನಗೇನು ಕೇಳಿಸ್ ನೀನು ಬಿಡಿ, ನನ್ನ ಬಿಟ್ಬಿಡಿ.
ನಂದು ತಮ್ಮ, ನಂದು ಮುದ್ದು ಬಂಗಾರ.
ಹ್ಞೂ ಅಷ್ಟೇ.
ஆ அவ்வளோதான், நீங்க என்னன்னா பண்ணிக்கோங்க அப்படின்றான்.
ಏನು ಈ ವಯಸ್ಸಲ್ಲಿ ಇಷ್ಟೊಂದು ಮೆಚುರಿಟಿ.
கோவம் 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 பாரு.
ಏನ
மொம் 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 மொம்.
ಏನು ಮಗನ ಕೋಪ? ಕೋಪ ಏನಕ್ಕೆ ಮಗನ, ಕೋಪ ಏನಕ್ಕೆ?
அவன் பார்க்கவே இல்லை. ஆனவ் ஆனவ் ಇಲ್ಲಿ ನೋಡು ಆನವ್.
ಆನವ್ ಅಲ್ಲಿ.
ಸಿ ಎನ್ ಜಿ ನನ್ನೆಲ್ಲ ಇಳಿಸ್ಬಿಟ್ಟು ಹಾಕೊಂತ ಇದ್ದಾರೆ ಈಗ.
ಯಾವ ಗಾಡಿ
ನೋಡ್ತಾ ಇದ್ದಾಳೆ ಮೌಲ್ಯ.
ಇದಕ್ಕೆ வந்து போனோம்.
ಇನ್ನು ಹದಿನೈದು ನಿಮಿಷ ತೋರಿಸ್ತಾ ಇದೆ ಮನೆಗೆ. ಆದರೆ ಆನವ್ ಸರಿಯಾಗಿ ಊಟ ಮಾಡಿಲ್ಲ. ಈಗ ಇಮಿಡಿಯೇಟಾಗಿ ಹೋಗ್ತಾ ಹೋಗ್ತಾ ಅವ್ರ ಅಮ್ಮಮ್ಮನ ಮನೆಗೆ ಬಿಟ್ಬಿಟ್ಟು ಆಮೇಲೆ ಮತ್ತೆ ನಾವು ನಮ್ಮ ಮನೆಗೆ ವಾಪಸ್ಸಾಗಿ ತಿನ್ನುವಂತಹ ತಿನ್ನುವಂತಹ ಪ್ರೋಗ್ರಾಮ್. ಫೈನಲಿ ಮನೆಗೆ ಬಂದ್ವಿ. ಒಂದು ನಿಮಿಷ ನೋಡಿ. ಹಬ್ಬ ಹೋಗಿ ಫಸ್ಟ್ ಬಟ್ಟೆ ಎಲ್ಲ ಬಿಚ್ಚಾಬಿಟ್ಟು ಫ್ರೆಶ್ ಆಗಿಬಿಡ್ಬೇಕು. ಆದರೆ ಆನವ್ನ ಅವ್ರು ಹಾಂ ರೈಟ್ ಸರ್, ಅವ್ರ ಅಮ್ಮಮ್ಮನ ಮನೆಗೆ ಬಿಡಬೇಕು. ಓ ಪಾರ್ಸಲ್ ಯಾವುದು ಇಲ್ಲೇ ಇಟ್ಬಿಟ್ಟಿದ್ದಾರೆ. ಹಾಂ ನಾಲ್ಕು ಆನವ್ನೆಲ್ಲ ಮಾತಾಡ್ಸ್ಕೊಂಡ್ರಾ, ಮುದ್ದಾಡ್ಕೊಂಡ್ರಾ?
ನಾನು ನಾಲ್ಕೂವರೆಗೆ ಹೊರಡ್ತೀನಿ.
ಓಕೆ, ಆನವ್ ಡ್ರಾಪ್ ಮಾಡ್ಬಿಟ್ಟು ಬರ್ತೀನಿ ನಾನು. ಇಶಾ ಸ್ಟೇ, ನೋ
ಇಲ್ಲಿ
ಹೈ ಸ್ಟೇ. ಹಾಂ
ಏ
ನಾನು ಬಿಟ್ಟು ಬಿಟ್ಟು ಬಂದ್ಬಿಡ್ತೀನಿ ಬಾಬಾ, ಫೈವ್ ಮಿನಿಟ್ಸ್ ಬರ್ತೀರಾ?
ಹಾ ಎಲ್ಲಿ ಆ, ಮೌಲ್ಯ ಬರ್ತಾರಾ ಇಲ್ಲ?
ಹಾಂ ಮಳೆ ಬರ್ತಾಳೆ.
ಹೌದಾ? ಊಟ ಎಲ್ಲ ಎಲ್ಲಿದೆ ಮೌಲ್ಯ?
ಹಾಂ ಹಿಂಗೋಗಿ ಹಿಂಗೆ ಈಗ ಡ್ರಾಪ್ ಮಾಡಿ ಹಂಗೆ ಬರೋದು ಅಷ್ಟೇ.
எதுக்கு வரணும்? அதுக்கு தான் கேட்டேன். கஷ்டம் ಆಗುತ್ತೆ ಅವ್ರಿಗೆ.
ಡ್ರಾಪ್ ಮಾಡಿ ಬರೋಕ್ಕ
அதான் மௌலியாக்கு.
ವಾಪಸ್ ಯಾಕೆ ಬರಬೇಕಂತ
ஆ இல்ல, இங்கேயே வீட்டுக்கு போயிடலாம்ல, அதுக்கு சொல்றேன். டயர்ட் ಆಗಿರುತ್ತடா.
ಅಲ್ಲ, ಅದು ಆನವ್ನ ಬಿಟ್ಟು ಬರ್ಬೇಕಲ್ಲ ಅಂತ,
ஏன் நீ விட்டுவா,
ನಾ ಡ್ರೈವ್ ಮಾಡ್ಬೇಕಲ್ಲ.
ನಾ ಬರ್ತೀನಿ.
ಓ ಅಲ್ಲ, ಕರೆಕ್ಟ್ ಅಲ್ವಾ? ಸರಿ, ಸೂಪರ್ ಐಡಿಯಾ. ಟಯರ್ಡ್ ಆಗಿರುತ್ತೆ. ಅನುಭವ ಬಿಟ್ಟು ಬರ್ತೀವಿ.
ಅದಿದೆಲ್ಲ ಬಟ್ಟೆ ಎಲ್ಲ ತೋರಿಸ್ಬೇಕು,
ಯಾರ್ದು ನಮ್ದ?
ತೋರಿಸ್ಬೇಕಾ? ಸರಿ, ಓಕೆ
ಎಲ್ಲ ಮಿಕ್ಸ್ ಆಗ್ಬಿಟ್ಟಿದೆ,
ಟಿವಿ ಸ್ಟ್ಯಾಂಡ್
ಓಕೆ ಓಕೆ.
ಎಲ್ಲ ಚಲ್ಲೋಗಿದೆ.
அதுக்கப்புறம் திருப்பி லாஸ்ட்ல வந்து ஒன்று போனியா?
ಹಾ, ಹಂಗೆ ಟಿವಿ ಸ್ಟ್ಯಾಂಡ್ ಕಿಟ್ಟದ.
ಇಲ್ಲ ಇಲ್ಲ, ಟಿ ವಿ ನಾ ಎತ್ತಿ ಎತ್ತಿಟ್ಟಿದ್ದೀನಿ.
ಎಲ್ಲಿ?
ಆ ಕಾರ್ ಕಾರ್ ಕಿ ಮೇಲ್ಗಡೆ ಎತ್ತಿಟ್ಟಿದ್ದೀನಿ.
ಏ ಕಳಿಸ್ಬೇಕಲ್ಲ ಅನ್ನೋ ಒಂದ್ ಸಂಕಟ ಇನ್ನೊಂದ್ ಕಡೆ.
ಕಳ್ಸಿ ಕಳಿಸ್ಬೇಕು. ಅದು ಯಾವ ತಾಯಿಗಾದ್ರೂ ಹಂಗೆ ಅಲ್ಲವ?
ಪ್ರೆಗ್ನೆಂಟ್ ಇರ್ಲಿಲ್ಲ ಅಂದಿದ್ರೆ ಹಿಂಗ್ ನೋಡ್ಕತಿದ್ದೆ ನಾನ್ ನನ್ ಮಗನ. ಯಾರೇನ್ ನೋಡ್ಕೊಳ್ಳೋದ್ ಬೇಕಿಲ್ಲ. ಎತ್ತೆತ್ ಕೂರ್ಸ್, ಎತ್ ವರ್ಸ್,
ಹ್ಞೂ
ಅದೊಂದ್ ಎನರ್ಜಿ ತಾಯಿ ಆದ್ಮೇಲೆ ದೇವ್ರೇ ಕೊಟ್ಬಿಟ್ಟಿರ್ತಾನೆ.
ಹೌದಲ್ವಾ?
ಅದು ಆ ಮುಂಚೆ ಹೆಂಗಿದ್ವಿ ಅದು ಬರೋದೇ ಇಲ್ಲ ಪಾಪ.
ಹ್ಞೂ ಯಾರದು?
ನನ್ನ ಮುತ್ಸಾಮಿ ಎಲ್ಲೋಗಿತ್ತು ನಮ್ಮ ಮನೆ ಆಸ್ತಿ ಮಾಡುವ ನನ್ನ ದೊರೆಸ್ವಾಮಿ.
ಅಯ್ಯೋ ಮುಖ ನೋಡು ಒಂದು.
ಬಾಡು ನನ್ನ ದೊರೆಸ್ವಾಮಿ, ನನ್ನಮ್ಮ ನಾನು ಎಲ್ಲೂ ಹೋಗಿತ್ತು ಇದು ನನ್ನ ಬಿಟ್ಟು. ಏನಮ್ಮ?
ಓ ಈಗ ಎಲ್ಲ ನೋಡ್ಕೊಂಡ್ ರೋಡಲ್ಲಿ.
ಹ್ಞೂ ಓ ನೀವೆಲ್ಲ ಇಲ್ಲಿ. ಓ ಓ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಪಾಪ ಎಲ್ಲಿ ಅದು ಇಳಿದ್ಕೊಟ್ಟು ಹೊಟ್ಟೆ ಹಸಿತೈತೆ ನಮ್ಮ
ಓ ಓ ಓ ಓಕೆ, ಅಲ್ಲೇ ಲಿಫ್ಟ್ಗೆ ಕೊಟ್ಬಿಡ್ಲಮ್ಮ. ಓಕೆ. ಅಲ್ಲೂ ಅಷ್ಟೇ ಹತ್ತು, ಅಯ್ಯಯ್ಯೋ, ಅಲ್ಲೂ ಅಷ್ಟೇ ಹತ್ತು ಇಳಿ ಹತ್ತು ಇಳಿ.
ಹ್ಮ್ ದೊಡ್ಡ ನನ್ನ ಮೊಮ್ಮಗ ಅದಕ್ಕೆ ಹತ್ತುತ್ತಾ ಇದ್ದಾನೆ.
ಹ್ಞೂ
ನಿಮ್ಮ ಅಜ್ಜಿ ಕಾಲು ಚೆನ್ನಾಗಿರಲ್ಲ, ಏನ್ ಮಾಡೋದು?
ಮಕ್ಕಳನ್ನ ಬಿಟ್ಟೋಗೋದಿದೆಯಲ್ಲ ಪೇನು. ಓಕೆ, ಅವನಿಗೂ ರೆಸ್ಟ್
ಮಾ ಬಾಯ್ ಮಾ.
ಅವನಿಗೂ ರೆಸ್ಟ್ ಬೇಕು.
ಅದು ಏನಾಗ್ಬಿಡುತ್ತೆ ಅಂದ್ರೆ ಅವ್ನ ಕಂಫರ್ಟ್ ಇಂಪಾರ್ಟೆಂಟ್ ಆಗ್ಬಿಡುತ್ತೆ ಎಲ್ಲದಕ್ಕೂ ಮೀರಿ.
ಹೌದು. ಇಲ್ಲ, ಅವನು ಸ್ಟ್ರೆಚ್ಚರ್ ಮಲಗಿ ತುಂಬ ದಿನ ಆಗೋಯ್ತು. ಅಂದರೆ ಮೂರು ದಿನ ಆಗುತ್ತಲ್ವ? ನಿನ್ನೆನೂ ಮಲಗಿಲ್ಲ, ಮೊನ್ನೆ ಮಲಗಿಲ್ಲ, ಆಚೆ ಮೊನ್ನೆ ಮಲಗಿಲ್ಲ. ಓಕೆ, ಅವ್ನು ಬೇಕೀಗ. ಬೆಳೆಯೋ ಏಜು, ಅವ್ನು ನಿದ್ದೆ ಮಾಡಬೇಕು ಅವನು. ಯಾರಿಗೋ ಬೈತಾ ಇದೆಯಾ?
ಯಾಕಂದ್ರೆ ಬೇಡ ಕೂಡ ಒಂದು I think it's extra order ಮಾಡಿದ್ವಿ.
ಹೌದಾ ಬಾವಾ?
ಹಾ, ಇಲ್ಲ ರಾತ್ರಿ ನೋಡ್ತೀನಿ ಅಷ್ಟೇ.
ರಾತ್ರಿ ಹಾಂ ರಾತ್ರಿ ತಿನ್ಕೊಳ್ಳೋಣ ಬಿಡಿ.
ಇದು ಒಂದೇ ಗಾಡಿ ಆಯ್ತು.
ಎಲ್ಲ ಹೆಂಗಿದ್ರು ರಾತ್ರಿ ಆರ್ಡ್ರ್ ಮಾಡಬೇಕಲ್ವಾ? ಅದ್ರ ಬದಲು
ಒಂದು ಎರಡು
ಹ್ಞೂ ನಂದನ ಪ್ಯಾಲೇಸಿಂದ ಊಟ.
ಆಂಧ್ರ ಆಂಧ್ರ ಸ್ಟೈಲ್.
ಓ, ನಂಗೆ ಇಷ್ಟ ಅದು ಆಂಧ್ರ ಸ್ಟೈಲ್ ಬಾವಾ.
ಹ್ಮ್ ನನ್ಗೆ ಹ್ಮ್
ಸೂಪರ್ ಊಟ ಅಲ್ವಾ?
ಹ್ಮ್ ಸ್ವಲ್ಪ ಬಿಲಾಲ್ ಬರೋದು.
ಸಖತ್ತಾಗಿದೆ.
ನಂದನ ಪ್ಯಾಲೇಸ್ல ரெண்டு மூணு டைப் பிரியாணி இருக்கு.
ಅಮ್ಮನ್ನ ಇವಾಗ ಮೈಸೂರಿಗೆ, I mean bus ಸ್ಟ್ಯಾಂಡ್ಗೆ ಡ್ರಾಪ್ ಮಾಡೋಕ್ಕೆ ಅಕ್ಕ ಬಾವ ಹೋಗಿದ್ದಾರೆ. ಹಂಗೆ ಆಂದಿವೆ ನಾಳೆ ಶೂಟ್ ಇದೆ ಬೆಳಗಿನ ಜಾವ ನಾಲ್ಕೂವರೆ ಐದು ಗಂಟೆಗೆ ಮತ್ತೆ ಎದ್ದು ಹೋಗಬೇಕು. ಅದಕ್ಕೆ ಬಟ್ಟೆ ತೊಗೊಬೇಕು ಅಂತಂದ್ಬಿಟ್ಟು ಅಕ್ಕ ಬಾವ ಹೋದ್ರಲ್ಲ, ಹಂಗೆ ಅಂತೀವಿ ಡೈರೆಕ್ಟಾಗಿ ಕೆಂಗೇರಿ ಬಸ್ ಸ್ಟಾಪ್ಗೆ ಬಿಟ್ಟು ಅಮ್ಮನ್ನ ಬಸ್ ಹತ್ಸ್ಬಿಟ್ಟು ಹೊರಡ್ತಾರೆ. ಅಮ್ಮನಿಗೂ ಹೋಗೋಕೆ ಇಷ್ಟ ಇಲ್ಲ, ಫುಲ್ ಟಯರ್ಡ್. ಬಟ್ ಹೋಗಲೇಬೇಕಲ್ಲ, ಅಲ್ಲೂ ಕೆಲಸ ಇದೆ. ನಾಳೆಗೆ ಬಟ್ಟೆ ಎಲ್ಲ ಸ್ಟಿಚಸ್ ಆಗಿ ಬಂದಿದೆ. ಬಟ್ ಭಾವನಿಗೆ ಸೈಜ್ ಅವ್ರು ಕೊಟ್ಟಿದ್ದ ಸೈಜ್ ಬೇರೆ.
ಅವ್ರು ಫೋಟೋ ಕಳಿಸು ಅಂತ ಇದಾರೆ, ಹೆಂಗದು ಆಗಿದೆ ಅಂತ.
ಯಾರು? ಹಾಂ ಹಾಂ ಓಕೆ, ಅವ್ರು ಬಂದು ಬಂದೇ ಹಾಕೊಬೇಕು ಅವರು.
ಈಗ ಹಾಕೊಳಕ್ ಬಾಬಾ ಇಲ್ಲ, ನೀವ್ ಹಾಕ್ ನೋಡಿ. ನಿಮ್ ಕಡೆ ಹ್ಞೂ ಹಂಗಲ್ಲ ರೀ, ನಿಮ್ದು ನೀವ್ ನೋಡ್ರಿ.
ನನ್ನ ಸೈಜಾ ಅಂತಾನ? ಮಿಸ್ಸಾಗಿ ನನ್ನ ಸೈಜ್ ಕೊಟ್ಬಿಟ್ಟಿದ್ರೆ ಮತ್ತೆ? ಹಂಗ ಓಕೆ ಓಕೆ ಇಷ್ಟು ತನಕ ರೆಸ್ಟ್ ಮಾಡಿಬಿಟ್ಟಿದೆ. ಏಳು ಇಪ್ಪತ್ತು. ಪಾಪಮ್ಮ, how you feeling ನಾವು? ಚಾನ್ಸೇ ಇಲ್ಲ.
I can't be like Aadiv now. That is what I'm feeling.
ಆದಿಗೆ P S four ಹಾಕೊಟ್ಟು ಅವ್ನು ಅಪ್ಡೇಟ್ ಮಾಡ್ತಾಯಿದ್ದಾನೆ.
Aadiv, ನಿಂಗೇನೋ ಟಯರ್ಡ್ ಫೀಲ್ ಆಗ್ತಿಲ್ಲ ತಾನೆ?
ಹೌದಾ?
ಹೌದಾ?
ನಿಂಗೂ
ಅಯ್ಯೋ, ಇಲ್ಲಿ ಬೈ ನೋಡು.
ಕಣ್ಣು ನೋಡಿ ಅಂತ.
ಪಾಪ, ನಮ್ಮೆಲ್ರಿಗಿಂತ ಜಾಸ್ತಿ ಟಯರ್ಡ್ ಆಗಿರೋದೇ ಆದಿವ್.
ಹೇಗೆ
ನೀನು.
ಎಲ್ಲಿ ಕಣ್ಣು ತೋರಿಸಿ. ಓ, ಫುಲ್ ಟೈರ್ಡ್. ಓಕೆ, ಈಗ ಮನೆ ಪೂರ್ತಿ ಮೆಸ್ಸಿ ಇದೆ.
ಏನ ಏನೇನ್ ಆಗ್ತಿದೆ? ನಿದ್ರೆ ನಿದ್ರೆ.
ನನ್ನಲ್ಲಿರೋ O S T boy, O C D boy activate ಆಗ್ತಾ ಇದ್ದಾನೆ. ಈಗ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಅಕ್ಕ ಬಾವ ಹೊರಗಡೆ ಹೋಗಿದ್ದಾರೆ ಏನೋ ಶಾಪಿಂಗ್ಗೆ ಅಂತ. ಅಷ್ಟರೊಳಗೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ನೀಟ್ ಮಾಡಬೇಕು ಫಸ್ಟು. ಅಂತೂ ಇಂತೂ ಮನೆ ಆಲ್ಮೋಸ್ಟ್ ಒಂದು ಲೆವೆಲ್ಗೆ ಕ್ಲೀನ್ ಆಯಿತು. ಅಕ್ಕ ಬಾವನು ಬಂದರು. ಬಾವ ಫುಲ್ ಟೈರ್ಡ್. ಅದು ಹೆಂಗೆ ನಿಮ್ಗೆ ಈ ಎನರ್ಜಿ ಅಂತ? ನೀವು ಇಷ್ಟು ಟ್ರಾವೆಲ್ ಮಾಡ್ಕೊಂಡು ಬಂದ್ರೂ ಹೋಗಿ ಏನು ಶಾಪಿಂಗ್ ಮಾಡ್ಕೊಂಡ್ಬಂದಿರಿ.
ಇಲ್ಲಿ ಈ- ಈ ಥರ ಒಂದ್ ಈ ಥರ ನಮಗೆ ತುಂಬ ಇಷ್ಟ.
ಇದೇ ಇಷ್ಟ ನಿಮಗೆ?
ಹೊರಗಡೆ ಹೋಗೋದು, ಶಾಪಿಂಗ್ ಮಾಡೋದು, ಎಲ್ಲ ರೆಡಿ ಆಗೋದು, ಅದೇ ಒಂದು ತುಂಬ ಇಷ್ಟ.
ಹಾಂ ಹಾಂ ಹಾಂ.
ಸೊ ಅದಕ್ಕೆ
ನಾಳೆ ಬೆಳಿಗ್ಗೆ ಮತ್ತೆ ನಾಲ್ಕು ಗಂಟೆಗೆ ಎದ್ದು ಮಾಡಬೇಕು ವರ್ಕೌಟ್ ಅಂತ.
ಆಮ ಈಗ ಈಗ ಟೈಮ್ ಏನು?
ಹ್ಞೂ ಹಾಂ
ಏಯ್ಟಾ, ಏಯ್ಟ್ ತರ್ಟಿಯಾ? ಅದೇ ನೈನ್ ತರ್ಟಿக்குள்ளே வந்து தೂங்கிட்டு ನಾಳೆ ಬೇಗ ಎದ್ಬಿಟ್ರೆ ಚೆನ್ನಾಗಿರುತ್ತೆ ಎಲ್ಲ.
ಹ್ಞೂ ಮತ್ತೆ ರೀಗೇನ್ ಎಲ್ಲಾನು. ಓಕೆ, ಈಗ ಬಂದ್ರೆ ಆ್ಯಕ್ಚುಲಿ ಈಗ ಜಸ್ಟ್ ಈಗ ಸಮಯ ನೋಡಿ, ಸಮಯ ಎಂಟು ಇಪ್ಪತ್ತೈದು. ಇಷ್ಟು ತನಕ ಕ್ಲೀನ್ ಯಾವ ಮಟ್ಟಕ್ಕೆ ಮಾಡ್ತಾ ಇದ್ದೆ ಅಂದರೆ ಡೀಪ್ ಕ್ಲೀನು. ಇವನು ಇದನ್ನಲ್ಲ, ಇವನು ಚಿಟಿ ಪೂರ್ತಿ ಎಲ್ಲ ಕ್ಲೀನ್ ಮಾಡಲ್ಲ, ಮೇಲ್ಮೇಲೆ ಒರ್ಸ್ಕೊಂಡು ಹೋಗ್ಬಿಡುತ್ತೆ. ಆದರೆ ಡಸ್ಟ್ ಇರೋದಿಲ್ಲ, ಬಟ್ ಮೇಲ್ಮೇಲೆ ಈ ಆನವಕ್ಕೆಲ್ಲ ಊಟ ಮಾಡಿಸ್ಕೊಂಡು ಅದೆಲ್ಲ ಕೆಳಗಡೆ ಒಂಚೂರು ಬಿದ್ದಿರುತ್ತಲ್ಲ ಪಾರ್ಟಿಕಲ್ಸು, ಅದೆಲ್ಲ ಅಂಟ್ಕೊಂಡು ಒಂಥರ ಗಮ್ಮಾಗಿ ಒಂಥರ ಕರೆ ಕರೆ ಕಾಣುತ್ತಾ ಕರೆ ಕರೆ ಥರ ಕಾಣ್ತಾ ಇರುತ್ತೆ. ಅದನ್ನು ನಾನು ಕುತ್ಕೊಂಡಿಸ್ ತನಕ ಬ್ರಷಲ್ಲಿ ಉಜ್ಜಿ ಎಲ್ಲ ಹೋಗಿಸ್ಕೊಂಡು, ಯಾಕಂದರೆ ಚಿ ಹೇಳದ್ನಲ್ಲ ಮಾಮೂಲಿ ಓ ಸಿ ಡಿ ಶುರುವಾಗಿದೆ ಅಂತ ಅಂದ್ಬಿಟ್ಟು. ಈಗ ನೋಡೋಕ್ಕೆ ಒಂದು ಚಂದ ಮನೇನ ನೀಟಾಗಿ ಇಟ್ಬಿಟ್ಟು ಅಲ್ವಾ, ನೀಟಾಗಿ ಇಟ್ಕೊಂಡು. ಹಾಂ ಓಕೆ ಬನ್ನಿ. ಇವತ್ತು ರಾತ್ರಿ ಊಟ ಗಾಡಿ ತಂದೂರಿ ತರಿಸಿದ್ದೀನಿ. ಮತ್ತು ಬಾವ ಯಾವುದಿದ್ದು ನಂದಿನಿ ಪ್ಯಾಲೇಸಿಂದ ನೀವು ಮಧ್ಯಾಹ್ನ ನೋಡ್ದಂಗೆ ಬಿರಿಯಾನಿ ತರಿಸಿದ್ರು. ಅದಿನ್ನೂ ಒಂದಷ್ಟು ಬ್ಯಾಲೆನ್ಸ್ ಇದೆ ಬಿರಿಯಾನಿ, ಅದನ್ನು ತಿನ್ಕೊಂಡು ತಂದೂರಿ ತಿನ್ಕೊಂಡು ಡೇನ ಎಂಡ್ ಮಾಡೋದೆ. ನಾನು ಬಾಮೆದ ಆಲ್ರೆಡಿ ಒಂಚೂರು ಬಾಮೆದ ಅಂತೀನಿ ನನ್ನ ಅಳಿಯ. ಏನಾಯ್ತವ ಖಾರನ ನೀರು ಇಲ್ಲಿ ಇಲ್ಲಿ ಲೋಟ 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 ಇಲ್ಲಿ ತಗೋ. ಮತ್ತೆ ಸಕ್ಕರೆ ಬೇಕಾ? ಮತ್ತೆ ಹೇಳಿ ಹೇಳಿ ಏನು ಬೇಕು? ಹಾಂ ಹಾಂ ಅಂದರೆ ಜಾಮೂನಾ? ಬಾಬಾ ಸ್ವೀಟ್ ಕೊಟ್ಟಿದ್ದಾರೆ ಬಾಬಾ.
ಅಲ್ಲ, ನಾನು ನೋಡಿಲ್ಲ.
ಅಯ್ಯಯ್ಯೋ, ಅಮ್ಮ ಪಾಪ ಕೇಳ್ತು, ಅಮ್ಮ ಎಲ್ಲರೂ ಕೇಳಿದ್ರು, ಮೌಲ್ಯನೂ ಕೇಳ್ತಿದ್ರು.
ಎಲ್ಲ வந்து ಒಂದೇ ತರ ಇತ್ತು.
ಹಾಂ ಓಕೆ. ಅದು ಮಧ್ಯಾಹ್ನ ಸ್ವೀಟ್ ಕೊಟ್ಟಿಲ್ಲ ಅಂತ ಅಂದ್ಬಿಟ್ಟು ಸ್ವೀಟೇ ತಿಂದಿರಲಿಲ್ಲ ನಾನು. ಬಾಮೈದ ಥೂ, ಮತ್ತೆ ಬಾಮೈದ ತಿಂದ ನಳಿಯ ತಿನ್ಕೊಂಡು ಇಟ್ಟಿದ್ದಾನೆ. ಖಾರ ಆಗಿಬಿಟ್ಟು. ಅಷ್ಟೊಂದು ಸ್ಪೈಸಿ ಇದೆಯಾ? ಅಯ್ಯೋ, ಕಣ್ಣಲ್ಲಿ ನೀರು ಬರೋ ಥರ ಸ್ಪೈಸಿ ಇದೆಯಾ ಮಗನೇ?
ಗ್ರೀನ್ ಚಟ್ನಿ ಜಾಸ್ತಿ ತಿಂದೆ ಕುಡ್ಬಿಟ್ಟು.
ಅಯ್ಯೋ, ಓಕೆ. ನಾಳೆ ಬೆಳಿಗ್ಗೆಗೆ ನಂದು ದೊಡ್ಡ ಚಿಕ್ಕ ಅಂತ ಇಲ್ಲ, ಇಲ್ಲ, ದೊಡ್ಡ ಚಿಕ್ಕ ಅಂತ ಏನಿಲ್ವ ನಂದ್ರಲ್ಲಿ? ದೊಗ್ಳೆ அப்படியா?
பக்காவா இருக்கு. ஆமா, நல்லா. அதாவது இது எப்படின்னா யூகேல வந்து ಈ ತರ ಹಾಕ್ತಾರೆ, ಸ್ವಲ್ಪ ದೊಡ್ಡದು ಚೆನ್ನಾಗಿರುತ್ತೆ.
ಹೌದಾ? ಓಕೆ. ಹಲೋ ಬಡೀಸ್, ಒಂದು ರಿಹರ್ಸಲ್ ಶೂಟು. ಏ ಏ ಏ ಏ ಏ
ಆದಿ ಮಗನೇ, ಅದ್ ಬಿಚ್ಚಿಟ್ಬಿಡು, ನಾವ್ ಬೇರೆ ಪ್ಯಾಂಟೆ ಹಾಕೊಳ್ಳೋಣ.
என்னடா இது?
ಅದು ತುಂಬಾ ಚಿಕ್ಕದಾಯ್ತು ಲೆಂತ್.
ம், ஆமா. மா, இது நல்லா இருக்குல்ல ட்ரெஸ்?
ಮೀಸಾರ ಅಲ್ಲಿ ತಾವರೆ.
அது பேண்ட் அப்படியே வச்சிரு நம்ம.
ಅಕ್ಕ, ನಿನ್ನ ಹೇರ್ ಸ್ಟೈಲು ಅದಕ್ಕೂ ತುಂಬ ಚೆನ್ನಾಗಿ, ಅದು ಹೇರ್ ಸ್ಟೈಲ್ ಇವಾಗ ಇದಕ್ಕೆ ಡ್ರೆಸ್ಗೆ ಕಾಂಪ್ಲಿಮೆಂಟ್ ಮಾಡ್ತಾ ಇದೆ.
ಅಣ್ಣ ಬನ್ನಿ.
அது ಬರ್ತೀನಿ. I think இது ಚೆನ್ನಾಗಿರುತ್ತೆ.
ಹ್ಯಾಮ್ಸವಿ
I think full ಹಾಕಿದ್ರೆ ಇದು
ಯಾವ್ದು ಬಾಬಾ? ಹಾಂ,
ಅದೇ ಹೇಳಿದ್ ಫಸ್ಟ್ ಫುಲ್ಲು ನಿಮ್ಗೆ ಅದು ಕಂಫರ್ಟ್.
இல்லம்மா, ஏன்னா இது போனா
ಹಿಂಗ ಹಾಕಿದ್ರು ಚೆನ್ನಾಗ್ ಕಾಣಿಸ್ತದೆ.
ಇಲ್ಲ, ನಾನು ಬೇಡ ನಂಗೆ.
ம்
ಹಿಂಗೆ ಇಲ್ಲ. ಹ್ಞೂ,
ಬಾ ಮೌಲ್ಯ, ಹಿಂದ್ಗಡೆ ದ ಇಲ್ಲಿ ನಿಂತ್ಕೋ.
ಏನು ಮಾಡ್ಬೇಕು ಬಾವ ಈಗ?
ಸುಮ್ನೆ ತೋರ್ಸ್ಬೇಕು.
ஒண்ணும் இல்ல, ಸುಮ್ಮನೆ ತೋರಿಸ್ಬೇಕು.
ಓಕೆ.
ஸோ ஷாப்பிங்லாம் வந்து முடிச்சு வீட்டுக்கு வந்தாச்சு. இதுதான் வந்து எங்களோட costume for tomorrow shoot, style by styled by Moulya
costume ಇದ್ರಲ್ಲೇ ಬ್ರೌನ್ ಕಲರ್ ಬೇಡ ತಾನೆ? ಇರ್ಲಿಲ್ಲ.
ಮಾ ಮೌಲ್ಯ ಆ ಪ್ರತೀಕ್ ನನ್ನ ಹೆಸರಿಲ್ಲ ಪಾಪ,
Pratheek.
ಇವಳ ಪೇರೆ.
ಓನ್ಲಿ ಓನ್ಲಿ.
அதான் நான் மௌல்யா பிரதீக்னு சொல்றேன்.
ಹಾಂ, அப்படியா? ಹಂಗ?
ಅಣ್ಣ, you are so smart.
Thank you so much Moulya. soup சூப்பராக இருக்குது. I know I am smart. சூப்பராக இருக்குது.
ಹಾಂ,
அதே matching brown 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 brown
Brown white.
brown
and white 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 white.
White
So two thousand twenty six
இது வந்து brown brown இவங்களுக்கு இல்ல, பாவம் கஷ்டம்.
brown ನಾವು ಸ್ಪೆಷಲ್ ಅಂತ ಬಾವ. ಹ್ಞೂ ಹ್ಞೂ ಇದು ಇದು
ஸ்பெஷல் மூணு மூணு கலர் ನಮ್ದು. ஸோ அதே ஓ இது sorry.
colour colour ಅಂತ ಮೂರ್ ಕಲರ್
ಇದು ಕಾಂಪ್ಲಿಮೆಂಟ್ರಿ.
ஆதி வந்து அஹ், இதுதான் வந்து அவனோட காஸ்டியூமு.
ಅಂತ ಅವ್ರಿಗೆ.
தொப்பி உள்ளதில்ல. ஆ அது கடிக்காது, ப்ளீஸ் ப்ளீஸ். ஜீன்ஸ் மட்டும் வந்து கொஞ்சம் சின்னதாயிடுச்சு, அதனால வேற ஜீன் வந்து மாத்தணும்.
ಹ್ಞೂ
ஸோ இதுதான் super costume.
super super super. Cheers
Cheers.
ನಾಳೆ ಬೆಳಗ್ಗೆನೆ ಇದು ಕಾಸ್ಟ್ಯೂಮ್ ಹಾಕೊಂಡು ರೆಡಿ ಆಗ್ಬಿಡ್ಬೇಕು.
cheers.
ಫಸ್ಟ್ ಕಾಸ್ಟ್ಯೂಮ್ ಹಾಕೊಂಡು ಹೋಗೋದು.
ஆ இங்கேயே வந்து நித்ரை ಮಾಡ್ತೀನಿ ನಾನು ಅಷ್ಟೇ.
ಏ ನೀವು ಇಲ್ಲ ಇಲ್ಲ, ನಿಮ್
ಸ್ವಲ್ಪ ಸ್ಮಾರ್ಟ್. ಜಾಸ್ತಿ.
ಜಾಸ್ತಿ ಸ್ಮಾರ್ಟ್ ಬೇಡ ಅಂತ.
ಇಬ್ರಿಗೆ ಇಬ್ರಿಗೆ ಅಂದ್ರೆ ಜಾಸ್ತಿ ಟೈಮ್ ಆಗುತ್ತೆ ಮೇಕಪ್ ಇದೆಲ್ಲ.
ಹ್ಞೂ
ನಮ್ದು ಏನೂ ಇಲ್ಲ.
ನನಗೆ ಓ ಇವರಿಬ್ರಿಗಲ್ವಾ?
ಆமா, ಇವ್ರಿಗೆ ಹೇರ್
ಹ್ಞೂ
ಹಾ, ನೀವಿಬ್ರು ಒಟ್ಟಿಗೆ
ಸ್ಟೈಲಿಸ್ಟ್ ಎಲ್ಲ வந்து ಬರ್ತಾರೆ.
ಹೌದೌದು.
ಮಲ್ಕೋಬಿಡಿ, ಸೊ ಡಿಸ್ಟರ್ಬ್ ಆಗಲ್ಲ ಅನ್ಸುತ್ತೆ.
ಆಮಾ, ಕರೆಕ್ಟ್.
ಬೆಟರ್. ಪಾಪಮ್ಮ ಪಾಪಮ್ಮ ಅಚ್ಚೆ.
ಅಯ್ಯಪ್ಪ ಪಾಪ. ಓಕೆ, ನಮ್ಮ ಊಟ ಯಾವಾಗ ಶುರು ಆಗ ನಮ್ಮ ಊಟ ಈಗ ನಾವು ಶುರು ಮಾಡುವೆವು
ಎಲ್ಲರೂ ಮಟನ್ ಚಿಕನ್ಗೆ ಕ್ರೇವಿಂಗ್ಸ್ ಬರುತ್ತೆ, ನಮಗೆ ವೆಜಿಟೇಬಲ್ ಫ್ರೂಟ್ಸ್ಗೆ ಕ್ರೇವಿಂಗ್ಸ್ ಬಂದಿದೆ ಸಿಕ್ಕಾಪಟ್ಟೆ.
ಅಲ್ವಾ? ಅದು ಏಜ್ ಅಕ್ಕ, ಏನು ಮಾಡೋಕ್ಕಾಗಲ್ಲ ಅಲ್ಲ, ನಮಗೂ ಬಂದ್ಬಿಡುತ್ತೆ, ಇನ್ನೇನು ಬರ್ತಾ ಇದೆ ಅಂತ ಅಷ್ಟೆ.
ನಾವು ಡೈಲಿ ಎರಡು ಮೂರು ಥರ ವೆಜಿಟೇಬಲ್ ಪಲ್ಯ ತಿಂತಿದ್ವಿ.
ಹಾಂ
ಅದಕ್ಕೆ ಹಾ
ಬಾಬಾ, ಇದಕ್ಕೆ ಸ್ಪೆಷಲ್ಲೇ ಈರುಳ್ಳಿ ಕೊಡ್ತಾರಲ್ಲ, ಈರುಳ್ಳಿನೇ ವೈ ಈರುಳ್ಳಿ ಪೋಡ್ಲೆ ಇದೆ ಇದೆ, ಅದೇ ಸ್ಪೆಷಲ್ಲು.
ಇದೆ ಅಲ್ಲಿ.
ಅದು ಈರುಳ್ಳಿ ಅಥವಾ ಮರೆದಿಟ್ಟೆ, ಚಟ್ನಿ ಒಂದಿಲ್ಲ.
ಸೊ ಇವತ್ತು ರಾತ್ರಿ ಊಟ ನಮ್ದಿದು ಇದು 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 ಇದು. I know ನೀವು ಆಲ್ರೆಡಿ ಏನು ಬರೀ non veg non veg non veg ಅಂತ ಹೇಳ್ತೀರಾ ಅಂತ, ಆದರೆ ಏನು ಹೇಳೋದು,
ನಾಳೆಗೆ ನಾಳೆயிலேருந்து ವೆಜ್.
ಏನು ಹೇಳೋದು ನಮಗೆ?
ವೆಜ್ ಮಾಡ್ತೀವಿ. ಓಕೆ,
ಹೊರಗಡೆ ಒಂದು ಊಟ ವೆಜ್ ಮಾಡೋಣ.
ಹೌದು, ಅದೇ ಬಾವ ಟೇಸ್ಟ್ ನೋಡಿ ಬಾವ, ನಿಮ್ಗೆ ಗೊತ್ತಲ್ಲ ಬಾವ ಅದು.
ಅದು ಮನೆ ಊಟ ಸಿಸರ್.
ಇದಾ?
ಹಾಂ, ನಿಮ್ಗೆ ಬೇಡವಾ?
ಇಂದಾ ಮಚ್ಚ, ನಂಗೆ ಬೇಡ. ನನಗೆ ಅದು ಗ್ರೀನ್ ಚಟ್ನಿ தான் ಬೇಕು. ಇವನ್ ಫುಲ್ಲಾಗಿ ತಿಂದಿದ್ದಾನೆ.
ಇದು ವೆಜ್ ಬಾವ, ವೆಜ್ ಬೇಡವಾ?
ಗೊಯ್ಯ ಗೊಯ್ಯಾರ
ಫು ಫುಲ್ ತಿನ್ಬಿಟ್ನಾ ಗ್ರೀನ್ ಚಟ್ನಿ, ಅದಕ್ಕೆ ಖಾರ.
ಹಾ, ಅದಕ್ಕೆ ಖಾರ.
ಓಕೆ, ಈಗೆಲ್ಲ ರೆಡಿಯಾಗಿ ಮಲ್ಕೊಳ್ಳೋ ಟೈಮ್, ಸಮಯ ಒಂಬತ್ತು ಮುಕ್ಕಾಲು. ನಾಳೆ ಬೆಳಿಗ್ಗೆ ಬೇಗ ಎದ್ದೇಳಬೇಕು. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.